Hi, this is Manjunath Amrutnavar and ನೀವು ನೋಡ್ತಾ ಇದ್ರ ನನ್ನ official YouTube channel. Dear friends, ಇವತ್ತಿನ ತರಗತಿಯಲ್ಲಿ KREIS ಅಲ್ಲಿ ನಡೀತಕ್ಕಂತಹ ಶಿಕ್ಷಕರ ನೇಮಕಾತಿಯ ಕುರಿತು ಒಂದಷ್ಟು ಇನ್ಫಾರ್ಮೇಶನ್ ಅನ್ನ ಕ್ವಿಕ್ ಆಗಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ಒಂದ್ ಸಾವಿರದ ಆರ್ನೂರ ಎಪ್ಪತ್ತೇಳು ಹುದ್ದೆಗಳನ್ನ ತುಂಬಿಕೊಳ್ಳಿಕ್ಕೆ ಈಗ ಆಲ್ರೆಡಿ ಪ್ರಸ್ತಾವನೆಯನ್ನ ಸಲ್ಲಿಕೆ ಮಾಡಿದ್ದಾರೆ. ಇದ್ರ ಬಗ್ಗೆ ನಿಮಗೆ ಅಥೆಂಟಿಕ್ ಆಗಿ ಇನ್ಫಾರ್ಮೇಶನ್ ಬೇಕು ಅಂತ ಹೇಳಿದ್ರೆ ನೀವು K P S C website ಅಲ್ಲೂ ಕೂಡ ಚೆಕ್ ಮಾಡ್ಕೋಬಹುದು. ಇದೇ ತರ ಇನ್ಫಾರ್ಮೇಶನ್ ನಿಮಗೆ ವೆಬ್ಸೈಟ್ ಅಲ್ಲೂ ಕೂಡ ಸಿಗುತ್ತೆ. ಸೊ ಇದರ ಅರ್ಥ ಇಷ್ಟೇ, ಒಂದ್ ಸಾವಿರದ ಆರ್ನೂರ ಎಪ್ಪತ್ತೇಳು ಹುದ್ದೆಗಳನ್ನ ತುಂಬಿಕೊಳ್ಳಿಕ್ಕೆ ಆಲ್ರೆಡಿ ಪ್ರಸ್ತಾವನೆ ಸಲ್ಲಿಕೆ ಆಗಿದೆ. ಒಳ ಮೀಸಲಾತಿ ಜಾರಿ ಆದ ತಕ್ಷಣನೇ ಈ ಹುದ್ದೆಗಳನ್ನ ತುಂಬಿಕೊಳ್ತಾರೆ. ಸೊ ನಾನಿಲ್ಲಿ ಎಚ್ ಕೆ ವಿಭಾಗಕ್ಕೆ ಎಷ್ಟು ಹುದ್ದೆಗಳು ಮತ್ತು ನಾನ್ ಎಚ್ ಕೆ ವಿಭಾಗಕ್ಕೆ ಎಷ್ಟು ಹುದ್ದೆಗಳು, ಯಾವ್ಯಾವ ಸಬ್ಜೆಕ್ಟ್ ಗೆ ಎಷ್ಟೆಷ್ಟು ಹುದ್ದೆಗಳು ಅನ್ನೋದನ್ನ ಇನ್ ಡೀಟೇಲ್ ಆಗಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಅದ್ರ ಜೊತೆಗೆ ಕ್ವಾಲಿಫಿಕೇಶನ್ ಏನಿರಬೇಕು, ಹಾಗೇನೆ ಟಿ ಟಿ ಎಸೆನ್ಸಿಯಲ್ ಇದೆಯಾ ಅಥವಾ ಇಲ್ವಾ ಅನ್ನೋದನ್ನು ಕೂಡ ಚರ್ಚೆ ಮಾಡ್ತಾ ಹೋಗೋಣ. ಸೊ ಇದನ್ನ ಇದಕ್ಕಿಂತ ಮುಂಚಿತವಾಗಿ, ಅಂದ್ರೆ ಈ ಎಲ್ಲಾ ವಿಷಯಗಳನ್ನ ಚರ್ಚೆ ಮಾಡೋದಕ್ಕಿಂತ ಮುಂಚಿತವಾಗಿ ನಂದೊಂದು ರಿಕ್ವೆಸ್ಟ್ ಏನಂತ ಹೇಳಿದ್ರೆ, ಯಾರೆಲ್ಲ ನನ್ನ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದ್ದೀರಿ ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಅಲ್ಲಿ ಬರ್ತಕ್ಕಂಥ ಆಲ್ ಅನ್ನುವಂತ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿದ್ರೆ ನಾವು ಮಾಡುವಂತಹ ರೆಗ್ಯುಲರ್ ಕ್ಲಾಸಸ್ಗಳು ಬಂದು ನಿಮಗೆ ನೋಟಿಫೈ ಆಗ್ತಾ ಇರುತ್ತೆ. ಅದ್ರ ಜೊತೆಗೆ ನಿಮ್ಮ ಎಲ್ಲಾ ಫ್ರೆಂಡ್ಸ್ ಸರ್ಕಲ್ಗೂ ಕೂಡ ವಿಡಿಯೋನ ಶೇರ್ ಮಾಡಿ. ಯಾರೆಲ್ಲ ಶಿಕ್ಷಕ ಆಕಾಂಕ್ಷಿಗಳಿದ್ದೀರಿ ಅಥವಾ ಪ್ರಿಪರೇಷನ್ ಅನ್ನ ನಡೆಸ್ತಾ ಇದ್ರಿ ಅಂತಹ ಎಲ್ಲಾ ಅಭ್ಯರ್ಥಿಗಳಿಗೂ ಕೂಡ ವಿಡಿಯೋನ ಶೇರ್ ಮಾಡಿ. ವಾಟ್ಸ್ಆಪ್ ಆಗಿರ್ಬೋದು, ಟೆಲಿಗ್ರಾಮ್ ಗ್ರೂಪ್ ಆಗಿರ್ಬೋದು, ಎಲ್ಲಾ ಕಡೆನೂ ಶೇರ್ ಮಾಡಿ. ಹಾಗೇನೆ ನಿಮ್ಮ ಏನಾದ್ರೂ ಡೌಟ್ಸ್ ಗಳಿದ್ರೆ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಡ್ರಾಪ್ ಮಾಡಿ. ಮೊದಲಿಗೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಆಮೇಲೆ ಡೌಟ್ಸ್ ಗಳು ಬಂದ್ರೆ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಡ್ರಾಪ್ ಮಾಡಿ, ಅದಕ್ಕೆ ಸಾಧ್ಯವಾದಷ್ಟು ಉತ್ತರವನ್ನು ಕೊಡುವಂತಹ ಪ್ರಯತ್ನವನ್ನು ಕೂಡ ಮಾಡ್ತೀವಿ. ಹಾಗೆ ವಿಡಿಯೋನ ಲೈಕ್ ಮಾಡೋದನ್ನ ಮರಿಬೇಡಿ. ಸೊ ವೆರಿ ಫಾಸ್ಟ್, ಈ ಕಡೆ ಬರ್ತಕ್ಕಂಥದ್ದು ಎಚ್ ಕೆ ವಿಭಾಗಕ್ಕೆ ಸಂಬಂಧಪಟ್ಟಂತಹ ಹುದ್ದೆಗಳು, ಈ ಕಡೆ ಬರ್ತಕ್ಕಂಥದ್ದು ನಾನ್ ಎಚ್ ಕೆ ಗೆ ಸಂಬಂಧಪಟ್ಟಂತಹ ಹುದ್ದೆಗಳು. ಸೊ ಅದರಲ್ಲಿ ಸಬ್ಜೆಕ್ಟ್ ವೈಸ್ ಅಂತ ಬಂದಾಗ ಕನ್ನಡ ಸಬ್ಜೆಕ್ಟ್ ಗೆ ಎಚ್ ಕೆ ವಿಭಾಗಕ್ಕೆ ತೊಂಬತ್ನಾಲ್ಕು ಹುದ್ದೆಗಳಿದ್ರೆ ನಾನ್ ಎಚ್ ಕೆ ವಿಭಾಗಕ್ಕೆ ನೂರ ಮೂರು ಹುದ್ದೆಗಳಿವೆ. ಇಂಗ್ಲಿಷ್ ಅಂತ ಬಂದಾಗ ನೂರ ಒಂದು ಹುದ್ದೆಗಳು ಎಚ್ ಕೆ ವಿಭಾಗ, ನೂರ ಎಂಟು ಹುದ್ದೆಗಳು ನಾನ್ ಎಚ್ ಕೆ ವಿಭಾಗ. ಅದೇ ರೀತಿ ಹಿಂದಿ. ಆಮೇಲೆ ಇನ್ನೊಂದು ನಾನು ನಿಮ್ಗೆ ಸ್ಪಷ್ಟವಾಗಿ ಮಾಡಿ ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ, ಹಿಂದಿ ಸಬ್ಜೆಕ್ಟಿನವರು, ಆಮೇಲೆ ಸ್ಟಾಫ್ ನರ್ಸ್ ಇದ್ದವರು, ಅದ್ರ ಜೊತೆ ಜೊತೆಗೆ ಮ್ಯೂಸಿಕ್ ಡ್ರಾಯಿಂಗ್ ಟೀಚರ್ಸ್ ಏನಿದ್ದೀರಿ, ತುಂಬಾ ಕಮೆಂಟ್ ಗಳನ್ನ ನನ್ನ ಎಲ್ಲಾ ವಿಡಿಯೋಗಳಿಗೆ ಕಮೆಂಟ್ ಗಳನ್ನ ಹಾಕ್ತಾ ಇದ್ರು, ಸರ್ ನಮಗೆ ಯಾವ್ದಾದ್ರು ಪೋಸ್ಟ್ ಇದ್ರೆ ಇನ್ಫಾರ್ಮೇಶನ್ ಕೊಡಿ ಸರ್ ಅಂತ ಹೇಳಿ. ಹಿಂದಿ ಸಬ್ಜೆಕ್ಟಿನ ಅಭ್ಯರ್ಥಿಗಳಿಗೆ ಎಚ್ ಕೆ ವಿಭಾಗದಲ್ಲಿ ಅರವತ್ಮೂರು ಹುದ್ದೆಗಳಿದೆ, ನಾನ್ ಎಚ್ ಕೆ ವಿಭಾಗದಲ್ಲಿ ಐವತ್ತೈದು ಹುದ್ದೆಗಳಿದೆ. ಆಮೇಲೆ ಸ್ಟಾಫ್ ನರ್ಸ್ಗೂ ಕೂಡ ಹುದ್ದೆಗಳನ್ನ ಕೊಟ್ಟಿದ್ದಾರೆ, ಡ್ರಾಯಿಂಗ್ ಟೀಚರ್ಸ್ಗೂ ಕೂಡ ಕೊಟ್ಟಿದ್ದಾರೆ. ಆಮೇಲೆ ಸಂಗೀತ ಟೀಚರ್ಸ್ಗಳಿಗೂ, ಅಂದ್ರೆ ಮ್ಯೂಸಿಕ್ ಟೀಚರ್ಸ್ ಏನಿದ್ದೀರಿ, ಸಂಗೀತ ಅಂದ್ರೆ ಹೆಸರಲ್ಲ, ಮ್ಯೂಸಿಕ್ ಟೀಚರ್ಸ್ ಏನಿದ್ದೀರಿ ಅಂತಹ ಟೀಚರ್ಸ್ ಗಳಿಗೂ ಕೂಡ ಹುದ್ದೆಗಳನ್ನ ಕೊಟ್ಟಿದ್ದಾರೆ. ಸೊ ಅಂತ ಎಲ್ಲಾ ಅಭ್ಯರ್ಥಿಗಳಿಗೂ ಕೂಡ ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಸೊ ಹಿಂದಿ ಅಂತ ಆಯ್ತು. ಈಗ ಗಣಿತ ಅಂತ, ಗಣಿತ ಸಬ್ಜೆಕ್ಟ್ ಅಥವಾ ಮ್ಯಾಥಮೆಟಿಕ್ಸ್ ಅಂತ ಬಂದಾಗ ಅರವತ್ತೇಳು ಹುದ್ದೆಗಳು ಎಚ್ ಕೆ ವಿಭಾಗಕ್ಕೆ, ಒಂದು ನೂರ ಮೂರು ಹುದ್ದೆಗಳು ನಾನ್ ಎಚ್ ಕೆ ವಿಭಾಗದಲ್ಲಿರುವಂತದ್ದು. ಸೈನ್ಸ್ ಸಬ್ಜೆಕ್ಟ್ ಅಥವಾ ವಿಜ್ಞಾನ ಅಂತ ಅಂದ್ರೆ ಅರವತ್ನಾಲ್ಕು ಎಚ್ ಕೆ ವಿಭಾಗಕ್ಕಿದ್ರೆ ನೂರ ಆರು ಹುದ್ದೆಗಳು ನಾನ್ ಎಚ್ ಕೆ ವಿಭಾಗದಲ್ಲಿದೆ. ಸಮಾಜ ವಿಜ್ಞಾನ ಸಮ ಏನು ಸಬ್ಜೆಕ್ಟ್ಗೆ ಐವತ್ತಾರು ಹುದ್ದೆಗಳು ಎಚ್ ಕೆ ವಿಭಾಗದಲ್ಲಿದ್ರೆ ನೂರ ಅರವತ್ತು ಹುದ್ದೆಗಳು ನಾನ್ ಎಚ್ ಕೆ ವಿಭಾಗದಲ್ಲಿದೆ. ಅತಿ ಹೆಚ್ಚು ಹುದ್ದೆಗಳನ್ನ ಹೊಂದಿರತಕ್ಕಂತಹ ಸಬ್ಜೆಕ್ಟ್, ಯಾಕಂದ್ರೆ ಕ್ಯಾಂಡಿಡೇಟ್ ಸಿಗ್ತಾ ಇಲ್ರಿ.
ಕಂಪ್ಯೂಟರ್ ಟೀಚರ್ಸ್ ಅಂತ ಬಂದಾಗ ಇಪ್ಪತ್ನಾಲ್ಕು ಹುದ್ದೆಗಳು ಎಚ್ ಕೆ ವಿಭಾಗಕ್ಕಿದ್ರೆ ಐವತ್ತೇಳು ಹುದ್ದೆಗಳು ನಾನ್ ಎಚ್ ಕೆ ವಿಭಾಗಕ್ಕೆ. ಇದಕ್ಕೆ ಯಾಕೆ ನಾ ಕ್ಯಾಂಡಿಡೇಟ್ ಸಿಗ್ತಾ ಇಲ್ಲ ಅಂತ ಹೇಳಿದೆ ಅಂದ್ರೆ, ಈಗ ಎಷ್ಟು ಡಿಸ್ಕಸ್ ಡಿಸ್ಕಸ್ ಮಾಡಿದ್ಮೇಲೆ ನಿಮ್ಗೆ ಒಂದು ಎಕ್ಸಾಂಪಲ್ ಕೊಟ್ಟು ನಾನು ನಿಮ್ಗೆ ಹೇಳ್ತೇನೆ. ಸೊ ಸ್ಟಾಫ್ ನರ್ಸ್ ಅಂತ ಬಂದಾಗ ನಲವತ್ಮೂರು ಹುದ್ದೆಗಳು ಎಚ್ ಕೆ ವಿಭಾಗದಾಗ ಅದಾವು. ಬಟ್ ನಾನ್ ಎಚ್ ಕೆ ವಿಭಾಗದಾಗ ಯಾವುದೇ ರೀತಿಯಾದಂತಹ ಹುದ್ದೆಗಳನ್ನ ತುಂಬಿಕೊಳ್ತಾ ಇಲ್ಲ, ಅಂದ್ರೆ ಪ್ರಸ್ತಾವನೆಯನ್ನ ಸಲ್ಲಿಕೆ ಮಾಡಿಲ್ಲ. ಇನ್ನ F D A F D A cum computer operator ಅಂತ ಇರುವಂತಹ ಹುದ್ದೆ ಐವತ್ತೈದು ಹುದ್ದೆಗಳು ಎಚ್ ಕೆ ವಿಭಾಗಕ್ಕಿದ್ರೆ ಎಪ್ಪತ್ತೊಂಬತ್ತು ಹುದ್ದೆಗಳು ನಾನ್ ಎಚ್ ಕೆ ವಿಭಾಗಕ್ಕೆ ಇರುವಂತದ್ದು. ಇನ್ನ ಮ್ಯೂಸಿಕ್ ಅಥವಾ ಸಂಗೀತ ಟೀಚರ್ಸ್ ಅಂತ ಏನಿದಿರಿ ಅಂತವರಿಗೆ ಇಪ್ಪತ್ನಾಲ್ಕು ಹುದ್ದೆಗಳನ್ನ ಎಚ್ ಕೆ ವಿಭಾಗದಲ್ಲಿ ತುಂಬಿಕೊಳ್ತಾ ಇದ್ದಾರೆ. ನಾನ್ ಎಚ್ ಕೆ ವಿಭಾಗದಲ್ಲಿ ಯಾವುದೇ ರೀತಿಯಾದಂತಹ ಹುದ್ದೆಗಳಿಲ್ಲ. ಇನ್ನ ಡ್ರಾಯಿಂಗ್ ಟೀಚರ್, ಚಿತ್ರಕಲೆಯ ಶಿಕ್ಷಕರಂತ ಏನ್ ಬರ್ತೀರಿ ಅಂತಹ ಅಭ್ಯರ್ಥಿಗಳಿಗೆ ಮೂವತ್ತ್ ಮೂರು ಹುದ್ದೆಗಳನ್ನ ಎಚ್ ಕೆ ವಿಭಾಗದಲ್ಲಿ ತುಂಬಿಕೊಳ್ತಾ ಇದ್ದಾರೆ. ನಾನ್ ಎಚ್ ಕೆ ವಿಭಾಗದಲ್ಲಿ ಯಾವುದೇ ರೀತಿಯಾದಂತಹ ಹುದ್ದೆಗಳಿಲ್ಲ. ಇನ್ನ ವಾರ್ಡನ್ ಪೋಸ್ಟ್ ಗಳನ್ನು ಕೂಡ ಈ ಈ ಕ್ರೈಸ್ ಅಲ್ಲಿ ಅಂದ್ರೆ ಸಲ್ಲಿಕೆ ಆಗಿದೆ, ಪೋಸ್ಟ್ ಗಳನ್ನ ತುಂಬ್ಕೋಬೇಕು ಅಂತ ಹೇಳಿ ವಾರ್ಡನ್ ಪೋಸ್ಟ್ ಗಳನ್ನು ತುಂಬಿಕೊಳ್ಳಿಕ್ಕೂ ಕೂಡ ಸಲ್ಲಿಕೆ ಆಗಿದೆ. ಸೊ ಒಟ್ಟಾರೆಯಾಗಿ ವಾರ್ಡನ್ ಪೋಸ್ಟ್ ಅಲ್ಲಿ ಮತ್ತೆ ಮಹಿಳೆಯರು ಮತ್ತು ಪುರುಷರು ಅಂತ ಹೇಳಿ ಡಿವೈಡ್ ಮಾಡ್ತಾ ಇದ್ದಾರೆ. ಸೊ ಪುರುಷರಿಗೆ ಅಂದ್ರೆ ಮೇಲ್ಗೆ ಸಂಬಂಧಪಟ್ಟ ಹಾಗೆ ಎಚ್ ಕೆ ವಿಭಾಗದಲ್ಲಿ ನಲವತ್ತೊಂದು ಪೋಸ್ಟ್, ನಾನ್ ಎಚ್ ಕೆ ವಿಭಾಗದಲ್ಲಿ ನಲವತ್ತೆಂಟು ಪೋಸ್ಟ್ ಗಳನ್ನ ತುಂಬಿಕೊಳ್ತಾ ಇದ್ದಾರೆ. ಮಹಿಳೆಯರು ಅಂತ ಬಂದಾಗ ಹದಿನೇಳು ಹುದ್ದೆಗಳನ್ನ ಎಚ್ ಕೆ ವಿಭಾಗದಲ್ಲಿ, ಮೂವತ್ತು ಹುದ್ದೆಗಳನ್ನ ನಾನ್ ಎಚ್ ಕೆ ವಿಭಾಗದಲ್ಲಿ ತುಂಬಿಕೊಳ್ತಾ ಇದ್ದಾರೆ. ಇದು ವಾರ್ಡನ್ ಪೋಸ್ಟ್ ಗೆ ಸಂಬಂಧಪಟ್ಟ ಹಾಗೆ. ಇನ್ನ ದೈಹಿಕ ಶಿಕ್ಷಕರು ಅಂದ್ರೆ ಪಿ ಟೀಚರ್ಸ್ ಏನಿದ್ದೀರಿ ಅಂತಹ ಅಭ್ಯರ್ಥಿಗಳು ಪುರುಷರನ್ನ ಐವತ್ತೊಂದು ಹುದ್ದೆಗಳು ಎಚ್ ಕೆ ವಿಭಾಗದಲ್ಲಿ, ಆಮೇಲೆ ಐವತ್ತೊಂದು ಹುದ್ದೆಗಳು ನಾನ್ ಎಚ್ ಕೆ ವಿಭಾಗದಲ್ಲಿ. ಅದೇ ತರ ಮಹಿಳೆಯರು ಅಂತ ಬಂದಾಗ ಹದಿನಾಲ್ಕು ಹುದ್ದೆಗಳನ್ನ ಎಚ್ ಕೆ ವಿಭಾಗದಲ್ಲಿ ತುಂಬಿಕೊಳ್ತಾ ಇದ್ದಾರೆ, ಮೂವತ್ತು ಹುದ್ದೆಗಳನ್ನ ನಾನ್ ಎಚ್ ಕೆ ವಿಭಾಗದಲ್ಲಿ ತುಂಬಿಕೊಳ್ತಾ ಇದ್ದಾರೆ. ಸೊ ಈ ದೈಹಿಕ ಶಿಕ್ಷಕರು, ಆಮೇಲೆ ಸ್ಟಾಫ್ ನರ್ಸು, ಕಂಪ್ಯೂಟರ್ ಟೀಚರ್ಸು, ಜೊತೆಗೆ ಹಿಂದಿ ಟೀಚರ್ಸ್, ಆಮೇಲೆ ಮ್ಯೂಸಿಕ್, ಡ್ರಾಯಿಂಗ್ ಇವರೆಲ್ಲ ಏನಿದ್ದೀರಿ ತುಂಬಾ ಕಮೆಂಟ್ ಗಳನ್ನ ಹಾಕಿದ್ರಿ. ಸೊ ನಿಮಗೂ ಕೂಡ ಹುದ್ದೆಗಳನ್ನ ತುಂಬಿಕೊಳ್ಳಿಕ್ಕೆ ಅವಕಾಶವನ್ನ ಇಲ್ಲಿ ಮಾಡಿಕೊಟ್ಟಿದ್ದಾರೆ. ಅಂತ ಎಲ್ಲಾ ಅಭ್ಯರ್ಥಿಗಳಿಗೂ ಕೂಡ ವಿಡಿಯೋನ ಶೇರ್ ಮಾಡಿ. ಸೊ ಒಟ್ಟಾರೆಯಾಗಿ ಎಚ್ ಕೆ ವಿಭಾಗಕ್ಕಂತ ಬಂದಾಗ ಏಳ್ನೂರ ನಲವತ್ತೇಳು ಹುದ್ದೆಗಳು, ನಾನ್ ಎಚ್ ಕೆ ವಿಭಾಗ ಅಂತ ಬಂದಾಗ ಒಂಬೈನೂರ ಮೂವತ್ತು ಹುದ್ದೆಗಳನ್ನ ತುಂಬಿಕೊಳ್ತಾ ಇದ್ದಾರೆ. ಟೋಟಲ್ ಆಗಿ ಹೇಳುವುದಾದ್ರೆ ಒಂದ್ ಸಾವಿರದ ಆರ್ನೂರ ಎಪ್ಪತ್ತೇಳು ಹುದ್ದೆಗಳನ್ನ ಕ್ರೈಸ್ ಕ್ರೈಸ್ಗೆ ಸಂಬಂಧಪಟ್ಟಂತ ಅಂದ್ರೆ ಕ್ರೈಸ್ನ ಅಡಿಯಲ್ಲಿ ಬರ್ತಕ್ಕಂತ ಎಲ್ಲಾ ಶಾಲೆಗಳಿಗೆ ಒಂದ್ ಸಾವಿರದ ಆರ್ನೂರ ಎಪ್ಪತ್ತೇಳು ಹುದ್ದೆಗಳನ್ನ ತುಂಬಿಕೊಳ್ತಾ ಇದ್ದಾರೆ. ಇದು ಪ್ರಸ್ತಾವನೆಯೂ ಕೂಡ ಸಲ್ಲಿಕೆ ಆಗಿದೆ. ಒಳ ಮೀಸಲಾತಿ ಬರುವುದೊಂದ ತಡ, ಅದು ಬಂದಾದ್ಮೇಲೆ ಹಂಡ್ರೆಡ್ ಪರ್ಸೆಂಟ್ ಇದು ಕಾಲಾಗತ್ತೆ. ಸೊ ಇನ್ನ ಇದಕ್ಕೆ ಸಂಬಂಧಪಟ್ಟಂತಹ ಒಂದಷ್ಟು ಮಾಹಿತಿಯನ್ನ ನಾನು ನಿಮ್ಗೆ ನೀಡ್ತಾ ಹೋಗ್ತೀನಿ. ನಾನು ಯಾಕೆ ಸಮಾಜ ವಿಜ್ಞಾನಕ್ಕ ನೂರ ಅರವತ್ತು ಪೋಸ್ಟ್ಗಳದಾವ ಇಲ್ಲಿ ನಾನ್ ಎಚ್ ಕೆ ವಿಭಾಗದಾಗ ಮತ್ತೆ ಎಚ್ ಕೆ ವಿಭಾಗದಾಗ ಐವತ್ತಾರು, ಇದಕ್ಕೆ ಯಾಕೆ ಕ್ಯಾಂಡಿಡೇಟ್ ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ, ಯಾಕೆ ಹಂಗೆ ಹೇಳಿದೆ ಅಂತ ಹೇಳಿದ್ರೆ, ಈ ಸಮಾಜ ವಿಜ್ಞಾನವನ್ನ ಟೀಚ್ ಮಾಡ್ಬೇಕಂತ ಹೇಳಿದ್ರೆ ಇಂಗ್ಲಿಷ್ ಮೀಡಿಯಂ ಒಳಗನ ನೀವು ಡಿಗ್ರಿಯನ್ನ ಕ್ವಾಲಿಫೈ ಮಾಡಿರ್ಬೇಕು ಅಂತ ಹೇಳಿ ಒಂದು ರೂಲ್ಸ್ ಇರೋದ್ರಿಂದ ತುಂಬಾ ಅಭ್ಯರ್ಥಿಗಳು ಆ ಅಂತಹ ಕ್ಯಾಂಡಿಡೇಟ್ಗಳು ಸಿಗ್ತಾ ಇಲ್ಲ. ಅದ್ರ ಜೊತೆ ಜೊತೆಗೆ ಇಲ್ಲಿ ಇನ್ನೊಂದು ಮೇನ್ ಇನ್ಫಾರ್ಮೇಶನ್ ಏನು ಅಂತ ಹೇಳಿದ್ರೆ, ಇಲ್ಲಿರ್ತಕ್ಕಂತಹ ಎಲ್ಲಾ ಸಬ್ಜೆಕ್ಟ್ ಅನ್ನು ಕನ್ನಡ ಒಂದು ಹೊರತುಪಡಿಸಿ ಕನ್ನಡ ಮತ್ತು ಹಿಂದಿಯನ್ನ ಹೊರತುಪಡಿಸಿ ಬಾಕಿ ಎಲ್ಲಾ ಸಬ್ಜೆಕ್ಟ್ ಗಳನ್ನ ಇಂಗ್ಲಿಷ್ ಅಲ್ಲೇ ಟೀಚ್ ಮಾಡ್ಬೇಕು. ನಿಮಗ ಅವರು ಇವರು ಅಥವಾ ಆ ಚಾನಲ್ ನೋಡಿದ ಸರ್, ನಾ ಈ ಚಾನಲ್ ನೋಡಿದ ಸರ್, ನನಗೆ ಅಲ್ಲಿ ಹಂಗೆ ಇನ್ಫಾರ್ಮೇಶನ್ ಕೊಟ್ಟಿದ್ರು, ಇಲ್ಲಿ ಹಿಂಗೆ ಇನ್ಫಾರ್ಮೇಶನ್ ಕೊಟ್ಟಿದ್ರು ಅಂತ ದಯವಿಟ್ಟು ನನ್ನ ಕೇಳಬೇಡಿ. ನಾ ಇನ್ನೊಂದು ಚಾನಲ್ ಬಗ್ಗೆ ಯಾವತ್ತೂ ಕೂಡ ಆ ಕಮೆಂಟ್ಗಳನ್ನಾಗ್ಲಿ ಅಥವಾ ಏನೇ ಮಾತಾಡಕ್ಕೂ ಹೋಗೋದಿಲ್ಲ. ಯಾಕಂದ್ರೆ ಸುಮ್ಮನೆ ಕಾಂಟ್ರವರ್ಸಿ ಕ್ರಿಯೇಟ್ ಆಗತ್ತೆ. ಬಟ್ ನಾನ್ ನನಗಿರೋ ಮಾಹಿತಿ ಮತ್ತು ನಾನು ಓದಿರ್ತಕ್ಕಂತಹ ಗೆಜೆಟ್ ಅನ್ನ ನೋಡಿ ಹೇಳ್ತಾ ಇರೋದ್ರಿಂದ ಈ ಕನ್ನಡ ಮತ್ತು ಹಿಂದಿಯನ್ನ ಬಿಟ್ಟು ಇಂಗ್ಲಿಷ್, ಗಣಿತ, ವಿಜ್ಞಾನ, ಸಮಾಜ ವಿಜ್ಞಾನ, ಕಂಪ್ಯೂಟರ್, ಸ್ಟಾಫ್ ನರ್ಸ್ ಏನದಿರಿ ಇವರೆಲ್ಲರೂ ಕೂಡ ಇಂಗ್ಲಿಷ್ ಅಲ್ಲೇ ಟೀಚ್ ಮಾಡ್ಬೇಕಾದಂತ ಅನಿವಾರ್ಯತೆ ಇರ್ತತಿ. ನಿಮ್ಗೆ ಹೇಳ್ಬೋದು ಅವ್ರು, ಏ ಇಲ್ಲ ಕನ್ನಡ ಮಾಡಿದ್ರು ನಡೀತೈತಿ ಪಾಠ ಅಂತ ಹೇಳಿ. ಸಾಧ್ಯನೇ ಇಲ್ಲ. ನಿಮಗೆ ಎಕ್ಸ್ಪೀರಿಯನ್ಸ್ ಕೂಡ ಆಗಿರ್ಬೋದು. ಏನು ಎಕ್ಸ್ಪೀರಿಯನ್ಸ್ ಅಂತ ಹೇಳಿದ್ರೆ, ಲಾಸ್ಟ್ ಒಂದ್ ಎರಡು ತಿಂಗಳಿಂದ ಆ ಏನು ಅಲ್ಪಸಂಖ್ಯಾತರ ವಸತಿ ಶಾಲೆಗಳಲ್ಲಿ ಅತಿಥಿ ಶಿಕ್ಷಕರನ್ನ ನೇಮಕ ಮಾಡ್ಕೊಂಡ್ರು. ಸೊ ಅತಿಥಿ ಶಿಕ್ಷಕರನ್ನ ನೇಮಕ ಮಾಡ್ಕೊಳಕ್ ಹೋದಂತ ಸಂದರ್ಭದಲ್ಲಿ ಸಮಾಜ ವಿಜ್ಞಾನದ ಒಂದಷ್ಟು ಕ್ಯಾಂಡಿಡೇಟ್ಸ್ ಗಳು ನಾನು ಕೂಡ ಲೈವ್ ಆಗಿ ನೋಡೀನಿ. ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ಕ್ಯಾಂಡಿಡೇಟ್ಗಳು ಕನ್ನಡದಲ್ಲಿ ಪಾಠ ಮಾಡಕ್ ಹೋಗಿದ್ರಲ್ಲಿ ಹೈಸ್ಕೂಲ್ನಾಗ, ಯಾವ್ದು ಮೊರಾರ್ಜಿ ಸ್ಕೂಲ್ ಅಲ್ಲಿ. ಸೊ ಅಲ್ಲಿ ಕನ್ನಡ ಪಾಠ ಮಾಡುವಾಗ ಅಲ್ಲಿ ಅಬ್ಸರ್ವೇಷನ್ ಕುಂತಂತವ್ರು ನೇರವಾಗಿ ಹೇಳಿದ್ರು, ಇದು ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಆಗಿರೋದ್ರಿಂದ you should have to speak in English ಅಂತಂದು ನೇರವಾಗಿ ಕ್ಯಾಂಡಿಡೇಟ್ಗೆ ಹೇಳಿದ್ರು. ಇದನ್ನ ನಾನು ನೋಡಿದ್ದೀನಿ. ಸೊ ಅದಕ್ಕೋಸ್ಕರನೇ ಹೇಳ್ತಾ ಇರೋದು, ಇವೆರಡು ಸಬ್ಜೆಕ್ಟ್ ಅನ್ನ ಅಂದ್ರೆ ಕನ್ನಡ ಅಂತೂ ಕನ್ನಡದಾಗ ಟೀಚ್ ಮಾಡ್ಬೇಕು, ಅದ್ರ ಅನಿವಾರ್ಯ. ಸೊ ಲ್ಯಾಂಗ್ವೇಜ್ ಸಬ್ಜೆಕ್ಟ್ ಆಗಿರೋದ್ರಿಂದ ಅದನ್ನ ಕನ್ನಡದಾಗ ಮಾಡ್ತೀರಿ. ಹಿಂದಿ ಲ್ಯಾಂಗ್ವೇಜ್ ಸಬ್ಜೆಕ್ಟ್ ಆಗಿರೋದ್ರಿಂದ ಹಿಂದಿ ಒಳಗ ಪಾಠ ಮಾಡ್ತೀರಿ, ತೊಂದರೆ ಇಲ್ಲ. ಬಟ್ ಇಂಗ್ಲಿಷ್ ಇಂಗ್ಲಿಷ್ ಅಂತೂ ಲ್ಯಾಂಗ್ವೇಜ್ ಅದು ಇಂಗ್ಲಿಷ್ನಾಗ ಮಾಡ್ಬೇಕು. ಎಲ್ಲಿ ಹೋದ್ರು ನೀವು ನೀವು ಇದು ಕ್ರೈಸ್ಟ್ ಸ್ಕೂಲ್ನಾಗಾರ ಹೋಗ್ರಿ ಅಥವಾ ಗೌರ್ಮೆಂಟ್ ಸ್ಕೂಲ್ ಬೇರೆ ನಮ್ಮ ಗೌರ್ಮೆಂಟ್ ಇತರೆ ಸ್ಕೂಲ್ಗೆ ಬಂದ್ರು ಕೂಡ ಇಂಗ್ಲಿಷ್ ಇಂಗ್ಲಿಷ್ನಾಗ ಮಾಡ್ಬೇಕು. ಗಣಿತ, ವಿಜ್ಞಾನ, ಸಮಾಜ ವಿಜ್ಞಾನ ಇನ್ ಬಾಕಿ ಏನ್ ಪೋಸ್ಟ್ಗಳದಾವಲ್ಲ ಅವೆಲ್ಲವೂ ಕೂಡ ಇಂಗ್ಲಿಷ್ ನಲ್ಲೇ ಮಾಡ್ಬೇಕು. ಸೊ ಅದಕ್ಕೋಸ್ಕರ ಅಂತ ಅಭ್ಯರ್ಥಿಗಳು ಸಿಗದೆ ಇರೋದಕ್ಕ ಸಿಗದೆ ಇರುವುದಕ್ಕಾಗಿ ನೂರ ಅರವತ್ತು ಹುದ್ದೆಗಳು ನಾನ್ ಎಚ್ ಕೆ ವಿಭಾಗದಲ್ಲಿ ಖಾಲಿ ಇರುವಂತದ್ದು. ಆಮೇಲೆ ಇದಕ್ಕೆ ಸಂಬಂಧಪಟ್ಟಂಗ ಡಿಗ್ರಿ ಒಳಗ ಇಂಗ್ಲಿಷ್ ಮೀಡಿಯಂ ಒಳಗ ಬಿ ಎ ಅನ್ನ ಕಂಪ್ಲೀಟ್ ಮಾಡಿರ್ಬೇಕು ಅಂತ ಹೇಳಿ ಒಂದು ಕ್ರೈಟೇರಿಯಾ ಐತಿ. ಸೊ ಅದು ತುಂಬಾ ಅಭ್ಯರ್ಥಿಗಳಿಗೆ ಪ್ರಾಬ್ಲಮ್ ಆಗೈತಿ. ಸಾಧ್ಯ ಆದ್ರೆ ಅದನ್ನ ತೆಗೆದ್ರಂತೂ ಬಹಳ ಅಭ್ಯರ್ಥಿಗಳಿಗೆ ಹೆಲ್ಪ್ ಆಕತಿ. ಸೊ ಇದಷ್ಟು ಹುದ್ದೆಗಳ ಬಗ್ಗೆ ಮಾಹಿತಿ ಆಯ್ತು. ಇನ್ನ ನೆಕ್ಸ್ಟ್ ಇದಕ್ಕೆ ವಿದ್ಯಾರ್ಹತೆಯನ್ನ ನೋಡೋದಾದ್ರೆ ಬಿ ಎ ಕಂಪ್ಲೀಟ್ ಆಗಿರ್ಬೇಕು, ಅಂದ್ರೆ ಡಿಗ್ರಿ ಕಂಪ್ಲೀಟ್ ಆಗಿರ್ಬೇಕು ಪ್ಲಸ್ ಬಿ ಎಡ್ ಕಂಪ್ಲೀಟ್ ಆಗಿರ್ಬೇಕು. ಬಿ ಎ ಬಿ ಎ ಅಂತ ಹೇಳಿದ್ರೆ ಬರೀ ಡಿಗ್ರಿ ಒಳಗೆ ಬಿ ಎ ಅಷ್ಟ ಬರೋದಿಲ್ಲ, B A, B Com, B S C ಏನ ಆಗಿದ್ರು ನಡೀತೈತಿ. ಪ್ಲಸ್ ಡಿಗ್ರಿಯನ್ನ ಡಿಗ್ರಿ ಜೊತೆಗೆ ನೀವು ಬಿ ಎಡ್ ಅನ್ನು ಕೂಡ ಕಂಪ್ಲೀಟ್ ಮಾಡಿರ್ಬೇಕು. ಬರೇ ನಾನು ಡಿಗ್ರಿ ಕಂಪ್ಲೀಟ್ ಮಾಡೀನಿ, ಬಿ ಎಡ್ ಕಂಪ್ಲೀಟ್ ಮಾಡೀನಿ, ನಾನು ಅಪ್ಲೈ ಮಾಡಬಹುದಾ ಅಂತ ಕೇಳಿದ್ರೆ ಹೈಲಿ ಇಂಪಾಸಿಬಲ್. ಯಾಕಂತ ಹೇಳಿದ್ರೆ ರೀಸೆಂಟ್ ಆಗಿ ಈ ಕ್ರೈಸ್ತವರು ಒಂದು ನಿಯಮವನ್ನ ಅಥವಾ ಒಂದು ಅಧಿಸೂಚನೆಯನ್ನ ಹೊರಡಿಸಿದ್ರು. ಅದೇನಂತ ಹೇಳಿದ್ರೆ, ಯಾರೆಲ್ಲ ಈ ಕ್ರೈಸ್ತ ಅಡಿಯಲ್ಲಿ ಶಿಕ್ಷಕರಾಗಬೇಕು ಅಂತ ಹೇಳಿ ಬಯಸ್ತೀರಿ ಅಂತಹ ಅಭ್ಯರ್ಥಿಗಳು ಪೇಪರ್ ಟು ಅಂದ್ರೆ ಟಿ ಟಿ ಅಥವಾ ಸಿ ಟಿ ಟಿ ಯಾವ್ದಾದ್ರೂ ಆಗ್ಲಿ, ನೀವು ಟಿ ಟಿ ಪೇಪರ್ ಟೂ ಆದ್ರೂ ಕ್ವಾಲಿಫೈ ಆಗ್ಬೋದು ಅಥವಾ ಸಿ ಟಿ ಇ ಟಿಗೆ ಸಂಬಂಧಪಟ್ಟಂಗ ಪೇಪರ್ ಟು ಕ್ವಾಲಿಫೈ ಆಗಿರ್ಬೇಕು. ಈಗ ಈಗ ಕನ್ಫ್ಯೂಸ್ ಮಾಡ್ಕೋಬೇಡ್ರಿ, ಪೇಪರ್ ಒನ್ ದವ್ರು ಬಂದ್ ಬಿಡ್ಬೇಡ್ರಿ. ಪೇಪರ್ ಒನ್ ಆಗೈತ್ರಿ ನಂದ, ನಂದು ಬಿ ಎಡ್ ಆಗೈತಿ, ಡಿಗ್ರಿ ಪ್ಲಸ್ ಬಿ ಎಡ್ ಆಗೈತಿ, ಪೇಪರ್ ಒನ್ ಆಗೈತಿ, ನಾನು ಅಪ್ಲೈ ಮಾಡ್ಬೋದಾ ಅಂತ ಕೇಳಬೇಡ್ರಿ. ತುಂಬಾ ಸ್ಪಷ್ಟವಾಗಿ ಹೇಳತ್ತೀನಿ, ಡಿಗ್ರಿ ಕಂಪ್ಲೀಟ್ ಆಗಿರ್ಬೇಕು ಪ್ಲಸ್ ಬಿ ಎಡ್ ಆಗಿರ್ಬೇಕು. ಅದ್ರ ಜೊತೆ ಜೊತೆಗೆ T E T paper two ಅಥವಾ C T E T paper two ಇದನ್ನ ಕ್ವಾಲಿಫೈ ಆಗಿದ್ರೆ ಮಾತ್ರ ನೀವು ಈ ಹುದ್ದೆಗಳಿಗೆ ಅಪ್ಲಿಕೇಶನ್ ಅನ್ನ ಹಾಕ್ಲಿಕ್ಕೆ ಎಲಿಜಿಬಲ್ ಅದಿರಿ ಅಂತ ಹೇಳಿ ಅರ್ಥ. ಇದು ವಿದ್ಯಾರ್ಹತೆಗೆ ಸಂಬಂಧಪಟ್ಟಂಗ ಆತ. ಇನ್ನ ಇದಕ್ಕೆ ಸಂಬಂಧಪಟ್ಟಂಗ ಎಕ್ಸಾಮ್ ಅನ್ನ ಯಾರು ಕಂಡಕ್ಟ್ ಮಾಡ್ತಾರ ಅನ್ನೋದು ಒಂದು ಗೊಂದಲ ಇತ್ತು. ಅದ ಗೊಂದಲ ಈಗ ಕ್ಲಿಯರ್ ಆಗಿದೆ. ಏನಂತ ಹೇಳಿದ್ರೆ, ಕೆ ಎ ಪ್ರಾಧಿಕಾರ ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡ್ತತೆ ಅಥವಾ ಕೆ ಪಿ ಎಸ್ ಸಿ ಪ್ರಾಧಿಕಾರ ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡ್ತತೆ ಅಂತ ನೋಡೋದಾದ್ರೆ, ಈ ಎಲ್ಲಾ ಹುದ್ದೆಗಳಿಗೆ ಕೆ ಪಿ ಎಸ್ ಸಿ ಅವರು ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡ್ತಾರ. ಕೆ ಪಿ ಎಸ್ ಸಿ ವಿಭಾಗದವರು ಅಥವಾ ಪ್ರಾಧಿಕಾರ ಈ ಎಲ್ಲಾ ಹುದ್ದೆಗಳಿಗೆ ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡ್ತತಿ. ಆಮೇಲೆ ಎಕ್ಸಾಮ್ ಯಾವ ರೀತಿ ಇರ್ತದೆ ಅಂತ ಹೇಳಿದ್ರೆ, ಎರಡು ಪೇಪರ್ ಅನ್ನ ಒಳಗೊಂಡಿರ್ತತಿ. ಒಂದು ಜಿ ಕೆ ಪೇಪರ್ ಇರ್ತತಿ, ಒಂದು ಪರ್ಟಿಕ್ಯುಲರ್ ಆಗಿರ್ತಕ್ಕಂಥ ಸಬ್ಜೆಕ್ಟ್ ವೈಸ್ ಪೇಪರ್ ಇರ್ತತಿ. ಒಂದು ನಿಮ್ಗೆ ಈಗ ಇನ್ನೊಂದ್ಸರಿ ಕ್ಲಿಯರ್ ಮಾಡ್ತಾನಿ, ಕೆ ಪಿ ಎಸ್ ಸಿ ಅವ್ರು ನಡ್ಸಾಕತ್ತಾರ ಅಂತ ಹೇಳಿ ಎಲ್ಲರಿಗೂ ಕೂಡ ಗ್ರೂಪ್ ಸಿ ಸಿಲೆಬಸ್ ಇರ್ತತಿ ಅಂತಲ್ಲ. ಇಲ್ಲಿ ಇರ್ತಕ್ಕಂತ ಎಲ್ಲಾ ಹುದ್ದೆಗಳಿಗೂ ಗ್ರೂಪ್ ಸಿ ಸಿಲೆಬಸ್ ಬರ್ತತಿ ಅಂತಲ್ಲ. ಇಲ್ಲಿರ್ತಕ್ಕಂತ ಒಂದಷ್ಟು ಹುದ್ದೆಗಳಿಗೆ subject wise paper two change ಆಕೈತಿ. ಅವ್ ಯಾವ್ಯಾವ ಅಂತ ನಾನು ನಿಮಗೆ ಹೇಳ್ತೇನೆ. ಫಾರ್ ಎಕ್ಸಾಂಪಲ್, ಇಲ್ಲಿಂದ ಹಿಡಿದು ಇಲ್ಲಿವರೆಗೂ ಕೂಡ ಎಲ್ಲರೂ ಜಿ ಕೆ ಪೇಪರ್ ಅನ್ನ ಬರಿಬೇಕು. ಎಲ್ಲರೂ ಎರಡು ಪೇಪರ್ ಬರಿಬೇಕು. ಅದ್ರಾಗ ಒಂದು ಪೇಪರ್ ಜಿ ಕೆ, ಒಂದು ಪೇಪರ್ ಪರ್ಟಿಕ್ಯುಲರ್ ಅಂತ ಹೇಳಿ ನಾನು. ಸೊ ಆ ಜಿ ಕೆ ಪೇಪರ್ ಅನ್ನ ಎಲ್ಲರೂ ಕೂಡ ಬರಿಬೇಕು. ಸೊ ಎಲ್ಲರೂ ಬರದಾದ್ಮೇಲೆ ಸಪ್ರೇಟ್ ಆಗಿ ಪೇಪರ್ ಟೂ ವಿಷಯಕ್ಕೆ ಬಂದಾಗ ಆ, ಎಲ್ಲರಿಗೂ ಕೂಡ ಗ್ರೂಪ್ ಸಿ ಸಿಲೆಬಸ್ ಇರುದಿಲ್ಲ. ಗ್ರೂಪ್ ಸಿ ಸಿಲೆಬಸ್ ಇರುವುದು ಯಾರಿಗೆ? ಇಲ್ಲಿರ್ತಕ್ಕಂಥ ವಾರ್ಡನ್ ಪೋಸ್ಟ್ಗೆ ಆಗಿರ್ಬೋದು ಅಥವಾ ಎಫ್ ಡಿ ಎ ಪೋಸ್ಟ್ಗೆ ಆಗಿರ್ಬೋದು. ಆಮೇಲೆ ಇನ್ನೊಂದಷ್ಟು ಹುದ್ದೆಗಳಿಗೆ ಗ್ರೂಪ್ ಸಿ ಸಿಲೆಬಸ್ ಇರ್ತೈತಿ. ಬಟ್ ಪರ್ಟಿಕ್ಯುಲರ್ ಆಗಿ ನಾನು ಸಬ್ಜೆಕ್ಟ್ ವೈಸ್ ಬಗ್ಗೆ ಮಾತನಾಡೋದಾದ್ರೆ, ಕನ್ನಡ ಸಬ್ಜೆಕ್ಟ್ ಅಂತ ಬಂದಾಗ ಕನ್ನಡ ವಿಷಯಕ್ಕೆ ಆ, ಸಂಬಂಧಿಸಿದಂತಹ ನೂರು ಅಂಕಗಳ ಪ್ರಶ್ನೆ ಪತ್ರಿಕೆ ಎರಡನೇ ಪತ್ರಿಕೆ ಆಗಿರ್ತತಿ. ಅದೇ ತರ ಇಂಗ್ಲಿಷ್ಗೂ ಕೂಡ ಇರ್ತತಿ. ಹಿಂದಿ, ಗಣಿತ್, ವಿಜ್ಞಾನ, ಸಮಾಜ ವಿಜ್ಞಾನ, ಈ ಎಲ್ಲಾ ಆರು ವಿಷಯಗಳು ಪೇಪರ್ ಟೂ ಅನ್ನ ಪರ್ಟಿಕ್ಯುಲರ್ ಆಗಿರ್ತಕ್ಕಂಥ ತಮ್ಮದೇ ವಿಷಯದ ಆಧಾರದ ಮೇಲೆ ಹಂಡ್ರೆಡ್ ಕ್ವಶನ್ ಗಳನ್ನ ಒಳಗೊಂಡಿರ್ತತಿ. ಸೊ ಈ ಎಲ್ಲಾ ವಿಷಯಗಳಿಗೂ ಕೂಡ ಗ್ರೂಪ್ ಸಿ ಸಿಲೆಬಸ್ ಇರುವುದಿಲ್ಲ. ಇಲ್ಲಿ ವಾರ್ಡನ್ನು, ಎಫ್ ಡಿ ಎ ಇವೆಲ್ಲ ಗ್ರೂಪ್ ಸಿ, ಎರಡನೇ ಪೇಪರ್ ಗ್ರೂಪ್ ಸಿ ಸಿಲೆಬಸ್ ಏನಿರ್ತೈತಿ ಅದನ್ನ ಓದ್ಬೇಕು. ಇದನ್ನ ಓದ್ಬೇಕು ಅಂದ್ರ ಪರ್ಟಿಕ್ಯುಲರ್ ಆಗಿರ್ತಕ್ಕಂತಹ ಸಬ್ಜೆಕ್ಟ್ ಅನ್ನ ಓದ್ಬೇಕು. ಇನ್ನ ಈ ಎಲ್ಲಾ ಹುದ್ದೆಗಳಿಗೆ ಸಂಬಂಧಪಟ್ಟಂಗ ಯಾವ್ಯಾವ ವಿಷಯದಲ್ಲಿ ಯಾವ್ಯಾವ ಆ, ಏನು ಸಿಲೆಬಸ್ ಇದೆ, ಆಮೇಲೆ ಯಾವ್ದೆಲ್ಲ ರೆಫರೆನ್ಸ್ ಬುಕ್ ಗಳನ್ನ ನೀವು ಸ್ಟಡಿ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ಇದೊಂದು ಕ್ಲಿಯರ್ ಇರ್ಲಿ. ಎಕ್ಸಾಮ್ ಅನ್ನ ಕೆ ಪಿ ಎಸ್ ಸಿ ಅವರು ಕಂಡಕ್ಟ್ ಮಾಡ್ತಾರೆ. ಸೊ ಇದಷ್ಟು ಇವತ್ತಿನ ಮಾಹಿತಿ ಆಗಿತ್ತು. ಇನ್ನು ಇದೇ ತರ ಮತ್ತೊಂದು ವಿಡಿಯೋದಲ್ಲಿ ಹೊಸ ಮಾಹಿತಿಯೊಂದಿಗೆ ಮೀಟ್ ಮಾಡೋಣ. ಅಲ್ಲಿವರೆಗೂ bye, have a nice day.